ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮಹರ್ಷಿ ವಾಲ್ಮೀಕಿ ಪ್ರತಿಮೆಯನ್ನು ಪ್ರತಿಷ್ಠಾಪಿಸದಿದ್ದಲ್ಲಿ ಮುಂದೆ ಬರುವ ವಾಲ್ಮೀಕಿ ಜಯಂತಿಯನ್ನು ಬಹಿಷ್ಕರಿಸಲಾಗುವುದು ಎಂಬುದಾಗಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕ ಸಂಘ ಈ ದಿನ ಪೂರ್ವಭಾವಿ ಸಭೆಯನ್ನು ನಡೆಸಿ ತೀರ್ಮಾನಿಸಲಾಗಿರುತ್ತದೆ.
ಅನೇಕ ಗಣ್ಯರನ್ನ ಸನ್ಮಾನ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತಿನ ಈ ಸಭೆಯಲ್ಲಿ ನೂತನವಾಗಿ ನಗರಸಭಾ ಅಧ್ಯಕ್ಷರಾಗಿ ಸಾಮಾನ್ಯ ಕ್ಷೇತ್ರದಲ್ಲಿ ಆಯ್ಕೆಯಾದಂಥ ಸುರೇಶ್ ಅವರನ್ನ ಇವತ್ತು ಇಲ್ಲಿ ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ಹಾಗೆಯೇ ಗುಂಡ್ಲುಪೇಟೆಯ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಮಲ್ಲೇಶ್ವರವ್ರನ್ನು ಕೂಡ ಇವತ್ತು ನಮ್ಮ ಸಮಾಜದ ವತಿಯಿಂದ ಸನ್ಮಾನಿಸ್ತಾ ಇದ್ದೀವಿ. ಹಾಗೆಯೇ ಜಗದೀಶ್ ಮೂರ್ತಿಯವರು ಮೈಸೂರಿನಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದ ಪರಿಶಿಷ್ಟ ವರ್ಗಗಳ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಮತ್ತು ಗೋವಿಂದರಾಜರವರು ವಲಯ ಅರಣ್ಯಾಧಿಕಾರಿಗಳು, ಅವರು ಕೂಡ ಮುಖ್ಯಮಂತ್ರಿಗಳ ಒಂದು ಚಿನ್ನದ ಪದಕ ಸಿಕ್ಕಿದೆ. ಇದು ನಾಲ್ಕು ಜನರನ್ನು ಕೂಡ ಇವತ್ತು ನಮ್ಮ ಸಮಾಜದ ಒಂದು ಹೆಮ್ಮೆ. ಏಕೆಂದರೆ ನಾವೆಲ್ಲ ಇವತ್ತು ಸಂಘ ಇವತ್ತು ಇವರನ್ನ ಸನ್ಮಾನವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಸುರೇಶ್ ಅವರು ಇರ್ಬೋದು, ಜಗದೀಶ್ ಮೂರ್ತಿ ಅವರಿರ್ಬೋದು, ಮಲ್ಲೇಶ್ ಅವರಿರ್ಬೋದು, ಗೋವಿಂದರಾಜರವರು ಈಗ ನೌಕರ ಸಂಘದ ರಾಜ್ಯಾಧ್ಯಕ್ಷರಾಗಿ ಈ ಸಮಾಜದ ಸಮಸ್ಯೆಗಳಿಗೆ ಅವ್ರು ಮೊದಲಿಂದ ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ರು. ಈ ಸಮಾಜದ ಅನೇಕ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸಿ ಅವರು ನೌಕರರಾದರೂ ಕೂಡ ಎಲ್ಲ ಚಟುವಟಿಕೆಗಳು ಕೂಡ ಭಾಗವಹಿಸ್ತಾ ಇದ್ರು. ಇವತ್ತು ಅವರಿಗೆ ಉನ್ನತ ಸ್ಥಾನ ಸಿಕ್ಕಿರೋದು ನಮಗೆಲ್ಲರಿಗೂ ಹೆಮ್ಮೆ. ಭಗವಂತ ಅವರಿಗೆ ಇನ್ನೂ ಕೂಡ ಹೆಚ್ಚಿನ ಒಂದು ಶಕ್ತಿಯನ್ನು ನೀಡಲಿ, ಈ ಸಮಾಜದ ಕೆಲಸವನ್ನು ಮಾಡುವಂಥ ಶಕ್ತಿಯನ್ನು ಆ ಚಾಮುಂಡೇಶ್ವರಿ ಅವ್ರಿಗೆ ನೀಡಲಿ ಅಂತ ಇವತ್ತು ಕೂಡ ಅವರಿಗೆ ಶುಭವನ್ನು ಹಾರೈಸಿ, ಸುರೇಶ್ ಅವರು ನಗರಸಭಾ ಅಧ್ಯಕ್ಷರಾಗಿ ಅಲ್ಲಿಯ ಸಮಾಜದ ಸಂಘಟನೆಯನ್ನು ಇವತ್ತು ಅಧಿಕಾರ ಸಿಕ್ಕಿದ ತಕ್ಷಣ ನಾವೆಲ್ಲವನ್ನೂ ಮಾಡೋಕ್ಕಾಗಲ್ಲ, ಆದರೆ ಹಂತ ಹಂತವಾಗಿ ಸಮಾಜಕ್ಕೆ ದೊರಕಬೇಕಾದಂಥ ಸರ್ಕಾರದ ಸೌಲಭ್ಯಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ಅವ್ರು ಮಾಡಲಿ. ಅವರು ಕೂಡ ಅಲ್ಲಿಯ ಚಾಮರಾಜೇಶ್ವರ ಹೆಚ್ಚಿನ ರೀತಿಯ ಒಂದು ಶಕ್ತಿಯನ್ನು ಆ ಚಾಮರಾಜೇಶ್ವರ ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಹಾಗೆ ಮಲ್ಲೇಶ್ ಅವರು ಅವಕಾರ ಸಹಕಾರದಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿ, ಸಂಘದ ಉಪಾಧ್ಯಕ್ಷರಾಗಿ, ಜನರ ಜೊತೆ ಅವ್ರ ತಂದೆನೂ ಕೂಡ ಇಲ್ಲಿಯ ವಿದ್ಯಾರ್ಥಿ ನಿಲಯ ಮತ್ತು ನಾಯಕರ ಸಂಘ ಅನೇಕ ಕೊಡುಗೆಗಳನ್ನು ನಾಯಕ ನಾಯಕರಲ್ಲಿ ಕೊಟ್ಟಿದ್ದಾರೆ. ಅವ್ರ ಪುತ್ರರು ಕೂಡ ಇವತ್ತು ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿದೆ. ಅವ್ರಿಗೂ ಭಗವಂತ ಹಿಮ್ಮತ್ ಗೋಪಾಲ ಸ್ವಾಮಿ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಭಗವಂತ ಸಮಾಜದ ಒಳ್ಳೆಯ ಕೆಲಸವನ್ನು, ನೊಂದವರ ಕೆಲಸವನ್ನು ಮಾಡಲಿ ಅಂತ ಅವ್ರಿಗೂ ಕೂಡ ಶುಭವನ್ನು ಹಾರೈಸ್ತೀವಿ. ಹಾಗೆಯೇ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಗೋವಿಂದರಾಜ್ ಅವರು ಸುಮಾರು ನಮಗೂ ಕೂಡ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಪರಿಚಿತರು. ಅವರು ಆರ್ ಎಫ್ ಆಗಿ ಗುಂಡ್ಲುಪೇಟೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾಗ ನಾವೆಲ್ಲ ಅವರ ಒಡನಾಟವನ್ನು ಬಲ್ವಿ. ಅವರು ಭಾರಿ ಪರಿಸರ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಕಾಡನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ಇವತ್ತು ಚಿನ್ನದ ಪದಕವನ್ನು ಪಡೆದಿದ್ದಾರೆ. ಅವರು ಕೂಡ ಭಗವಂತ ಇನ್ನೂ ಹೆಚ್ಚಿನ ರೀತಿಯ ಸೇವೆಯನ್ನು ಸಲ್ಲಿಸುವಂಥ ಅವಕಾಶವನ್ನು ಒಳ್ಳೆಯ ಈ ಸಂದರ್ಭದಲ್ಲಿ ನಾಲ್ಕು ಜನರು ಕೂಡ ಶುಭವನ್ನು ಹಾರೈಸಿ, ಸಮಾಜ ಯಾವಾಗಲೂ ನಿಮ್ಮ ಜೊತೆಲಿ ಇರ್ತದೆ, ನೀವು ಸಮಾಜಕ್ಕೂ ಕೂಡ ಹೆಚ್ಚಿನ ಕೆಲಸವನ್ನು ಮಾಡಿ ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಪ್ರತಿ ವರ್ಷವೂ ನಾವು ವಾಲ್ಮೀಕಿ ಜಯಂತಿನ ಅದ್ದೂರಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿಯೂ ಅಷ್ಟೇ, ಎಲ್ಲ ವರ್ಷಗಳಿಗಿಂತ ಅತಿ ಮಿಗಿಲಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ ನಾವು. ನಾವು ಅದೇ ತೀರ್ಮಾನ ಮಾಡಿದ್ದೀವಿ. ನಾಳೆ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ ಸಭೆ ಕರೆದಿದ್ದಾರೆ. ಈ ಸಭೆಯಲ್ಲಿ ಇದೇ ಪ್ರಸ್ತಾಪ ಮಾಡೋದು, ನೀವೇನಾದ್ರೂ ಪುತ್ಥಳಿನ ನಮ್ಮ ವಾಲ್ಮೀಕಿ ಜಯಂತಿಗೆ ಮುಂಚೆ ನೀವೇನಾದ್ರೂ ಅನಾವರಣ ಮಾಡಲಿಲ್ಲ ಅಂತ ಹೇಳಿದ್ರೆ, ಸ್ಥಾಪನೆ ಮಾಡಲಿಲ್ಲ ಅಂದ್ರೆ ನಾವು ನಾವು ಜಯಂತಿ ಆಚರಣೆ ಮಾಡಕ್ಕೆ ನಾವು ಕಪ್ಪು ಬಟ್ಟೆ ಧರಿಸಿ ನಿಂತ್ಕೋತೀವಿ ಅಂತ ಹೇಳಿ ನಾವು ಅದರ ಪ್ರಸ್ತಾಪ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನಾವು ಆಗಿದೆ, ಚರ್ಚೆ ಆಗಿದೆ, ಈಗಾಗಲೇ ಚರ್ಚೆ ಆಗಿದೆ. ನಾಳೆ ತಗೊಂಡ್ಬರ್ತೀವಿ. ನಾವೇನು ತಾಲೂಕಲ್ಲಿ ಚರ್ಚೆ ಮಾಡ್ಕೊಂಡಿದೀವಿ ಈ ವಿಚಾರನ ನಾಳೆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ಏನ್ ನಡೀತಲ್ಲಿ ನಾವು ತರಬೇಕು ಅಂತ ತೀರ್ಮಾನ ಮಾಡಿದೀವಿ. ನಾವು ಇವಾಗ ಕೆಂಪನಾಯಕ ಅಂತ ಹೇಳಿ ಮೈಸೂರು ಜಿಲ್ಲಾ ನಾಯಕ ಸಂಘದ ಉಪಾಧ್ಯಕ್ಷರು.
ತಿಂಗಳು ಹದಿನೇಳನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿ ವಾಲ್ಮೀಕಿ ಜಯಂತಿಯನ್ನ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲೂ ಕೂಡ ಬಹಳ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಿದ್ದೀವಿ. ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಕಳೆದ ಎರಡು ಮೂರು ವರ್ಷಗಳಿಂದ ಕೂಡ ನಾಯಕ ಸಮಾಜ ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಅಥವಾ ಒಳ್ಳೆಯ ಜಾಗದಲ್ಲಿ ಒಂದು ಉತ್ತಮವಾದಂಥ ವಾಲ್ಮೀಕಿ ಪ್ರತಿಮೆಯನ್ನು ಅನಾವರಣ ಮಾಡಬೇಕು ಅನ್ನೋ ಒತ್ತಾಯವನ್ನ ವಾಲ್ಮೀಕಿ ಜಯಂತಿ ಸಂದರ್ಭದಲ್ಲಿ ಕಳೆದ ಎರಡು ಮೂರು ವರ್ಷಗಳಿಂದ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಇಂದಿನ ಜಿಲ್ಲಾಧಿಕಾರಿಗಳು ಕೂಡ ಸ್ಪಂದಿಸಿದ್ರು. ಈ ಸಾರಿನೂ ಕೂಡ ಒತ್ತಾಯವನ್ನು ಮಾಡಿದ್ದೀವಿ. ಈ ಸಾರಿ ಕಡಖಂಡಿತವಾಗಿ ವಾಲ್ಮೀಕಿ ಪುತ್ಥಳಿಯನ್ನ ಸ್ಥಾಪನೆ ಮಾಡಲೇಬೇಕು. ಹಾಗಾದ್ರೆ ನಾವು ಜಯಂತಿಯನ್ನ ಆಚರಣೆ ಮಾಡ್ತೀವಿ, ಇಲ್ಲದಿದ್ರೆ ನಾವು ಮೈಸೂರಿನ ಜಿಲ್ಲೆಯಲ್ಲಿ ವಾಲ್ಮೀಕಿ ಜಯಂತಿಯನ್ನ ಬಹಿಷ್ಕಾರ ಮಾಡ್ತೀವಿ ಅನ್ನೋದನ್ನ ನಮ್ಮ ತಾಲೂಕು ನಾಯಕ ಸಂಘದ ಅಧ್ಯಕ್ಷರುಗಳು ತಿಳಿಸಿದ್ದಾರೆ. ಅದಕ್ಕೆ ನಾವು ಕೂಡ ಸಂಪೂರ್ಣವಾದಂಥ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ. ಏಕೆಂದರೆ ವಾಲ್ಮೀಕಿ ಯಾವುದೇ ಒಂದೇ ಸಮಾಜಕ್ಕೆ ಸೀಮಿತವಾದಂಥವರಲ್ಲ. ಅವರು ರಾಮಾಯಣವನ್ನು ಬರೆಯೋದ್ರ ಮುಖಾಂತರ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಮೊದಲು ಕೊಟ್ಟಂತ ಮಹಾಪುರುಷ ವಾಲ್ಮೀಕಿಯವರು. ಅಂತ ಮಹನೀಯರ ಒಂದು ಪುತ್ಥಳಿಯನ್ನು ಜಿಲ್ಲಾಡಳಿತ ಈಗಲಾದರೂ ಕೂಡ ಎಚ್ಚೆತ್ತುಕೊಂಡು ಮೈಸೂರಿನಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮು ಕೂಡ ಗೊಂದಲಗಳಾಗಿತ್ತು. ಆದರೆ ಏನಾಗುತ್ತೆ, ಜಿಲ್ಲಾಧಿಕಾರಿಗಳು ಪ್ರತಿ ವರ್ಷನೂ ಒಬ್ಬೊಬ್ಬರು ಬದಲಾವಣೆ ಆಗೋದ್ರಿಂದ ಈಗ ಹೊಸದಾಗಿ ಬಂದಂಥ ಜಿಲ್ಲಾಧಿಕಾರಿಗಳಿಗೆ ಹಿಂದೆ ನಡೆದಂತ ಗೊತ್ತಿರೋದಿಲ್ಲ. ಇವತ್ತೇನು ನಡೀತದ ಪುನಃ ಮುಂದೆ ಇನ್ನೊಬ್ಬರು ಜಿಲ್ಲಾಧಿಕಾರಿಗಳು ಬರ್ತಾರೆ, ಅದು ಗೊತ್ತಿರಲ್ಲ.
ಆದರೆ ಈ ಸಾರಿ ಯಾವುದೇ ಜಿಲ್ಲಾಧಿಕಾರಿಗಳಿರಲಿ, ಯಾವುದೇ ಸರ್ಕಾರ ಇರಲಿ, ಯಾವುದೇ ಮಂತ್ರಿಗಳಿರಲಿ, ಅದೇನಿದೆ ವಾಲ್ಮೀಕಿಯ ಪುತ್ಥಳಿಯನ್ನು ಮೊದಲು ಮಾಡುವಂಥ ಕೆಲಸವನ್ನು ಮಾಡಬೇಕು. ಮಾಡಲಿಲ್ಲ ಅಂದರೆ ನಮ್ಮ ನಾಯಕ ಸಮಾಜ ವಾಲ್ಮೀಕಿಯ ಜಯಂತಿಯನ್ನು ಬಹಿಷ್ಕಾರ ಮಾಡಿ ಮುಂದೆ ಒಂದು ಬೃಹತ್ತಾದಂಥ ಹೋರಾಟವನ್ನು ಮಾಡೋಕ್ಕೆ ನಾವೆಲ್ಲ ರೂಪುರೇಷೆಗಳನ್ನು ಮಾಡ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಎರಡು ಜಿಲ್ಲೆಯ ಸಂಘಗಳು ಒಗ್ಗಟ್ಟಿನಿಂದ ಕಾರ್ಯತಂತ್ರವನ್ನು ರೂಪಿಸ್ತಾ ಇದ್ದೀವಿ. ಆ ಕೆಲಸನ ಈ ಸಾರಿ ಸರ್ಕಾರ ಮಾಡೇ ಮಾಡುತ್ತೆ ಅಂತ ನಾವು ಕೂಡ ಭಾವಿಸ್ಕೊಂಡು ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಜಿಲ್ಲಾಧಿಕಾರಿಗಳು ಮೀಟಿಂಗನ್ನು ಕರೆದಿದ್ದಾರೆ. ಆ ಮೀಟಿಂಗ್ನಲ್ಲಿ ನಮ್ಮ ಹಕ್ಕನ್ನು ಮಂಡಿಸ್ತೀವಿ. ಅದರಲ್ಲಿ ಯಾವ ರೀತಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅದನ್ನು ನೋಡಿಕೊಂಡು ಮುಂದಿನ ಚಟುವಟಿಕೆಗಳನ್ನು ನಮ್ಮ ಸಂಘ ತೀರ್ಮಾನಿಸ್ತದೆ. ಈಗಾಗಲೇ ಎರಡು ಮೂರು ಸಾರಿ ನಮ್ಮ ಸಮಾಜದ ಸಂಘ ಸಂಸ್ಥೆಯವರು, ನಮ್ಮ ಕಾರ್ಪೊರೇಟರ್ ಕೂಡ ಲಾಸ್ಟ್ ಟೈಮು ಅದನ್ನು ವಾಲ್ಮೀಕಿಯ ಪುತ್ಥಳಿಯನ್ನು ಸ್ಥಾಪನೆ ಮಾಡಿ ಅದನ್ನು ನಮ್ಮ ನಗರ ಪಾಲಿಕೆ ಸದಸ್ಯರು ನೀವು ಅನುಮತಿ ಪಡೆದಿಲ್ಲ, ಅನುಮತಿ ಪಡ್ಕೊಂಡು ಸ್ಥಾಪನೆ ಮಾಡಿ ಅಂತ ವಿಗ್ರಹವನ್ನು ತಗೊಂಡೋಗಿದ್ರು. ಆವಾಗಲೂ ಕೂಡ ನಮ್ಮ ಇಲ್ಲಿ ಎಲ್ಲರೂ ಕೂಡ ಪ್ರತಿಭಟನೆಯನ್ನು ಮಾಡಿದರು. ಮತ್ತೆ ಒಂದು ಸಾರಿ ಪ್ರತಿಭಟನೆ ಮಾಡಿದರು. ಈಗಾಗಲೇ ಅನೇಕ ಸಂಘ ಸಂಸ್ಥೆಗಳು ಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಪ್ರತಿ ಸಾರಿನೂ ಕೂಡ ಅವರಿಗೆ ತಿಳಿಸುವಂಥ ಕೆಲಸವನ್ನು, ಎಚ್ಚರಿಸುವಂಥ ಕೆಲಸವನ್ನು ನಮ್ಮ ಸಮಾಜದ ಮುಖಂಡರುಗಳು ಮಾಡ್ತಾ ಇದ್ದಾರೆ. ಆದರೆ ಕಾರ್ಯಗತ ಆಗಲಿಲ್ಲ. ಆದರೆ ಈ ಸಾರಿ ನಾವು ಉಗ್ರವಾದಂಥ ಕೆಲಸವನ್ನು ಮಾಡ್ತೀವಿ, ಒತ್ತಾಯವನ್ನು ಮಾಡ್ತೀವಿ ಅಂತ ಈ ಸಂದರ್ಭ ಹೇಳ್ತೀವಿ. ಈಗಾಗಲೇ ನಾವು ಹಿಂದಿನ ಮೇಯರ್ ಆದಂಥ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಿದ್ವಿ. ಅಲ್ಲಿ ನಗರ ಪಾಲಿಕೆಯಲ್ಲಿ ತೀರ್ಮಾನ ಆಗಿ ಸರ್ಕಾರಕ್ಕೆ ಆ ಇದನ್ನು ಕಳಿಸ್ಕೊಟ್ಟಿರುವಂಥ ವಿಚಾರವನ್ನು, ಪತ್ರವನ್ನು ನಮಗೆ ತಲುಪಿಸಿದ್ದಾರೆ. ಅದನ್ನು ನಾವೆಲ್ಲ ನೋಡಿದ್ದೀವಿ. ಕಾನೂನಲ್ಲಿ ಮುಖಾಂತರ ಏನು ಹೋರಾಟ ಆಗಬೇಕು ಅದನ್ನು ಕೂಡ ನಾವು ಮಾಡಿದ್ದೀವಿ. ಈಗಾಗಲೇ ಕೆಲವರೆಲ್ಲ ಹೇಳ್ತಾರೆ ಸುಪ್ರೀಂ ಕೋರ್ಟ್ ಆದೇಶ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಎಲ್ಲೂ ಕೂಡ ಪುತ್ಥಳಿಗಳನ್ನು ಸ್ಥಾಪನೆ ಮಾಡಬಾರ್ದು ಅನ್ನೋ ವಿಚಾರನೂ ಕೂಡ ನಮಗೆ ಗಮನಕ್ಕೆ ಬಂದಿದೆ. ಆದರೂ ಕೂಡ ಸ್ಥಳೀಯ ಸಮ ನಗರ ಪಾಲಿಕೆ ಸಂಸ್ಥೆಗಳು ಅವ್ರದ್ದು ಯಾವುದೇ ರೀತಿ ಗೊಂದಲ ಇಲ್ಲದೆ ಸ್ಥಾಪನೆ ಮಾಡಬಹುದು. ಈಗಾಗಲೇ ಅನೇಕ ಪುತ್ಥಳಿಗಳನ್ನು ಸ್ಥಾಪನೆ ಮಾಡಿರೋದನ್ನು ನೋಡಿದ್ದೀವಿ. ನಮ್ಮ ಪುತ್ಥಳಿಗೆ ಸುಪ್ರೀಂ ಕೋರ್ಟ್ ಆದೇಶ ಇನ್ನಿತರ ಪುತ್ಥಳಿಗೆ ಯಾವ ರೀತಿ ಅನ್ವಯ ಆಗುತ್ತೆ, ಅದು ಕೂಡ ನಮಗೆ ಅನ್ವಯ ಆಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ನಗರದಲ್ಲಿ ಇಲ್ಲ, ಈಗೆಲ್ಲ ಕೇಳ್ತಾ ಇದೀವಿ ನಾವು, ಈಗ ಸ್ಟಾರ್ಟ್ ಮಾಡ್ತೀವಿ.